ಅತ್ಯಾಚಾರ ಕೇಸ್ ಆರೋಪಿ prajwal revanna ಎಸ್ಐಟಿ ಕಸ್ಟಡಿಯಲ್ಲಿದ್ದಾರೆ. ಆರು ದಿನ ಎಸ್ಐಟಿ ವಶಕ್ಕೆ ನೀಡಿದೆ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್. ಹದಿನಾಲ್ಕು ದಿನ ಕಸ್ಟಡಿಗೆ ನೀಡುವಂತೆ ಮನವಿ ಮಾಡಲಾಗಿತ್ತು ಎಸ್ಐಟಿಯಿಂದ. ಆದ್ರೆ ಆರು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ನೀಡಿ ಆದೇಶವನ್ನ ನೀಡಿದೆ. ಈಗ prajwal revanna ಎಸ್ಐಟಿ ಕಸ್ಟಡಿಯಲ್ಲಿದ್ದಾರೆ. ಜೂನ್ ಆರರವರೆಗೂ ಆರೋಪಿ prajwal revanna ಎಸ್ಐಟಿ ವಶದಲ್ಲಿರ್ತಾರೆ. ಆರು ದಿನಗಳ ಕಾಲ ಎಸ್ಐಟಿ ವಶದಲ್ಲಿ prajwal revanna ವಿಚಾರಣೆ ನಡೆಯುತ್ತೆ. ಹದಿನಾಲ್ಕು ದಿನ ತಮ್ಮ ಕಸ್ಟಡಿಗೆ ಕೊಡಬೇಕು ಅಂತ ಎಸ್ಐಟಿ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಆದ್ರೆ ಆರು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ನೀಡಲಾಗಿದೆ. ಈ ಆರೂ ದಿನ ಸಹ ಎಸ್ಐಟಿ ವಶದಲ್ಲಿರುವಂತಹ prajwal revanna ವಿಚಾರಣೆ ನಡೆಯುತ್ತೆ. ಅರೆಸ್ಟ್ ಮಾಡಿ ಬ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ವಿಚಾರಣೆ ನಡೆಸಿದಾಗ ಸರಿಯಾಗಿ ಸ್ಪಂದಿಸಿಲ್ಲ. ಇವತ್ತಿಂದ ಅಸಲಿ ವಿಚಾರಣೆ ಆರಂಭ ಆಗತ್ತೆ. ಮೂವತ್ನಾಲ್ಕು ದಿನ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ prajwal revanna, ಅಷ್ಟೂ ದಿನ ಪ್ರಜ್ವಲ್ ಎಲ್ಲಿದ್ರು ಎಂಬ ಮಾಹಿತಿಯನ್ನ ಈಗ ಎಸ್ಐಟಿ ಕಲೆ ಹಾಕ್ತಾ ಇದೆ. ಪ್ರಜ್ವಲ್ ಟ್ರಾವೆಲ್ ಹಿಸ್ಟರಿಯನ್ನ ಕಲೆ ಹಾಕಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಾಥಮಿಕ ವಿಚಾರಣೆ ವೇಳೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ವಿಡಿಯೋ ಎಲ್ಲಿಂದ ಮಾಡಿದ್ದು ಅನ್ನೋದನ್ನ ಎಸ್ಐಟಿ ಕಲೆ ಹಾಕಿದೆ. ಹಂಗೇರಿ, ಇಟಲಿ, ಮ್ಯೂನಿಚ್ ಸುತ್ತಮುತ್ತ ಆ ಪ್ರದೇಶಗಳಲ್ಲೇ ವಾಸ್ತವ್ಯ ಹೂಡಿದ್ರು prajwal revanna. ಹಂಗೇರಿಯಾದಲ್ಲಿದ್ದಾಗಲೇ ವಿಡಿಯೋವನ್ನ ರಿಲೀಸ್ ಮಾಡಿದ್ರು ಪ್ರಜ್ವಲ್. ಮೇ ಇಪ್ಪತ್ತಾರಕ್ಕೆ ಹಂಗೇರಿಯಿಂದಲೇ ವಿಡಿಯೋ ಮಾಡಿದ್ದ ಪ್ರಜ್ವಲ್. ಸದ್ಯ ಎಲ್ಲ ಆಯಾಮಗಳಲ್ಲೂ ಸಹ ಈಗ ತನಿಖೆಯನ್ನ ಮುಂದುವರಿಸಿದೆ ಎಸ್ಐಟಿ. ಇನ್ನು ಆರು ದಿನಗಳ ಕಾಲ ಎಸ್ಐಟಿಯ ವಶದಲ್ಲಿರ್ತಾರೆ ಪ್ರಜ್ವಲ್. ಈ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ ಎಸ್ಐಟಿ. ಪ್ರಜ್ವಲ್ ಟ್ರಾವೆಲ್ ಹಿಸ್ಟರಿಯನ್ನ ಎಸ್ಐಟಿ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಪ್ರಾಥಮಿಕ ವಿಚಾರಣೆಯ ವೇಳೆ ಮಾಹಿತಿಯನ್ನ ಕಲೆ ಹಾಕಲಾಗಿದೆ ಎಸ್ಐಟಿ ಅಧಿಕಾರಿಗಳಿಂದ. ಹಂಗೇರಿ, ಇಟಲಿ ಹಾಗೆ ಮ್ಯೂನಿಚ್ ಸುತ್ತಮುತ್ತ ಪ್ರದೇಶಗಳಲ್ಲೇ ವಾಸ್ತವ್ಯ ಹೂಡಿದರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹಂಗೇರಿಯಲ್ಲಿದ್ದಾಗಲೇ ವಿಡಿಯೋ ರಿಲೀಸ್ ಮಾಡಿದ್ದ ಪ್ರಜ್ವಲ್, ಅಂದ್ರೆ ನಾನು ದೇಶಕ್ಕೆ ವಾಪಸ್ ಬರ್ತೀನಿ ಅನ್ನುವಂತಹ ವಿಡಿಯೋವನ್ನ ಮಾಡಿದ್ರು. ಆ ವಿಡಿಯೋ ಮಾಡಿರೋದು ಹಂಗೇರಿಯಾದಿಂದ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಮೇ ಇಪ್ಪತ್ತಾರಕ್ಕೆ ಹಂಗೇರಿಯಿಂದಲೇ ವಿಡಿಯೋ ಮಾಡಿದ್ದ ಪ್ರಜ್ವಲ್. ಸದ್ಯ ಈಗ ಎಲ್ಲ ಆಯಾಮಗಳಲ್ಲೂ ಸಹ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಪ್ರಮುಖವಾಗಿ ಪ್ರಜ್ವಲ್ ಟ್ರಾವೆಲ್ ಹಿಸ್ಟರಿ ಮೂವತ್ನಾಲ್ಕು ದಿನ ಎಲ್ಲೆಲ್ಲಿದ್ರು, ಎಲ್ಲ ಓಡಾಡಿದ್ರು. ಕೊನೆಯದಾಗಿ ಇಪ್ಪತ್ತಾರನೇ ತಾರೀಕು, ಮೇ ಇಪ್ಪತ್ತಾರನೇ ತಾರೀಕು ವಿಡಿಯೋವನ್ನ ರಿಲೀಸ್ ಮಾಡಿದ್ರು. ಆ ವಿಡಿಯೋ ಎಲ್ಲಿಂದ ಮಾಡಿದ್ರು ಅನ್ನುವಂತಹ ಮಾಹಿತಿಯನ್ನ ಸಹ ಈಗ ಎಸ್ಐಟಿ ಕಲೆ ಹಾಕಿದೆ. ಹಂತ ಹಂತವಾಗಿ ವಿಚಾರಣೆಯನ್ನ ನಡೆಸ್ತಾ ಇದ್ದು ಎಲ್ಲ ಆಯಾಮಗಳಲ್ಲೂ ಸಹ ಎಸ್ಐಟಿ ತನಿಖೆಯನ್ನ ನಡೆಸ್ತಾ ಇದೆ. ಅಷ್ಟೂ ದಿನ ಮೂವತ್ನಾಲ್ಕು ದಿನ prajwal revanna ಎಲ್ಲಿದ್ರು, ಹಂಗೇರಿ, ಇಟಲಿ, ಮ್ಯೂನಿಚ್ ಸುತ್ತಮುತ್ತ ಪ್ರದೇಶಗಳಲ್ಲಿ ವಾಸ್ತವ್ಯ ಹೂಡಿದ್ರು ಅನ್ನುವಂತಹ ಮಾಹಿತಿ ಈಗ ಎಸ್ಐಟಿ ಅಧಿಕಾರಿಗಳಿಗೆ ಸಿಕ್ಕಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರವಿ, ಈಗ ಎಸ್ ಐ ಟಿಯ ಅಧೀನ ಅಂದ್ರೆ ಎಸ್ ಐ ಟಿಯ ಕಸ್ಟಡಿಗೆ ನೀಡಲಾಗಿದೆ ಪ್ರಜ್ವಲ್ನನ್ನ. ಈಗ ವಿಚಾರಣೆ ಸಹ ಆರಂಭವಾಗಿರುವಂತದ್ದು. ಪ್ರಾಥಮಿಕವಾಗಿ ಪ್ರಜ್ವಲ್ ಎಲ್ಲೆಲ್ಲ ವಾಸ ಆಗಿದ್ರು, ಮೂವತ್ನಾಲ್ಕು ದಿನ ಎಲ್ಲೆಲ್ಲ ವಾಸ್ತವ್ಯ ಹೂಡಿದ್ರು ಅನ್ನುವಂತಹ ಮಾಹಿತಿಯನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಪಡೆದುಕೊಂಡಿದ್ದಾರೆ. ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ಟ್ರಾವೆಲ್ ಹಿಸ್ಟ್ರಿ ಏನ್ ಹೇಳ್ತಾ ಇದೆ?
ಪ್ರಗತಿ, ಏನು prajwal revanna ವಿರುದ್ಧ ಈಗ ಆಲ್ರೆಡಿ ಮೂರು ಅತ್ಯಾಚಾರದ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಮೂರು ಕೂಡ ಲೈಂಗಿಕ ದೌರ್ಜನ್ಯ ಮತ್ತೆ ಅತ್ಯಾಚಾರದ ಪ್ರಕರಣಗಳಿಗೆ ಸಂಬಂಧಪಟ್ಟಂತಹ I P C section ಮುನ್ನೂರ ಎಪ್ಪತ್ತಾರ ಅಡಿ ದಾಖಲಾದಂತಹ ದೂರುಗಳಾಗಿರುವಂತದ್ದು. ಸೊ ಏನಲ್ಲಿ ಈ ಪ್ರಕರಣಗಳಲ್ಲಿ prajwal revanna ಅವರ ಎನ್ಕ್ವೈರಿ ಎಸ್ ಐ ಟಿಗೆ ಸಾಕಷ್ಟು ಮುಖ್ಯ ಆಗಿರುವಂತದ್ದು. ಆದ್ರೆ prajwal revanna ದೇಶ ಬಿಟ್ಟು ಪರಾರಿಯಾಗಿದ್ರು. ಕಳೆದ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹಾಸನದಲ್ಲಿ ಮತದಾನ ಮಾಡಿದಂತಹ prajwal revanna ಅವತ್ತು ರಾತ್ರಿ ಜರ್ಮನಿಯ ಮ್ಯೂನಿಚ್ಗೆ ಹೋಗ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರನ್ನ ಕರೆತರುವಂತಹ ಎಲ್ಲಾ ಪ್ರಯತ್ನಗಳು ಕೂಡ ಮಾಡ್ತಿತ್ತು. ಸೊ ಈ ಸಂದರ್ಭದಲ್ಲಿ ಅಂತಿಮವಾಗಿ ಆ ಮೇ ನಿನ್ನೆ ರಾತ್ರಿ ಮೊನ್ನೆ ರಾತ್ರಿ ಅವರು ಭಾರತಕ್ಕೆ ಕೂಡ ಬರ್ತಾರೆ. ಆ ಸಂದರ್ಭದಲ್ಲಿ ಅರೆಸ್ಟ್ ಕೂಡ ಮಾಡಲಾಗುತ್ತೆ. ಈಗ ನ್ಯಾಯಾಧೀಶರ ಸಮ್ಮುಖದಲ್ಲಿ ಹಾಜರುಪಡಿಸಿ ಆರು ದಿನಗಳ ಕಾಲ ಎಸ್ ಐ ಟಿ ವಶದಲ್ಲಿ ಇರುವಂತದ್ದು. ಸೊ ಈಗ prajwal revanna ಅವರಿಗೆ ಅಸಲಿ ಡ್ರಿಲ್ ಶುರುವಾಗುತ್ತೆ. ಆರಂಭಿಕವಾಗಿ prajwal revanna ಕಳೆದ ಮೂವತ್ನಾಲ್ಕು ದಿವಸಗಳ ಕಾಲ ಎಲ್ಲೆಲ್ಲಿ ವಾಸವಿದ್ರು, ಯಾವ್ಯಾರು ಶೆಲ್ಟರ್ ಕೊಟ್ಟಿದ್ರು, ಯಾರ್ಯಾರು ನೆರವಿನ ಹಸ್ತ ಕೊಟ್ಟಿದ್ರು, ಯಾರ್ಯಾರು ಹಣಕಾಸಿನ ಸಹಾಯ ಸಹಾಯ ಮಾಡಿದ್ರು ಅನ್ನುವಂತಹ ನಿಟ್ಟಿನಲ್ಲೂ ನಿಟ್ಟಿನಲ್ಲಿ ಆರಂಭವಂತಹ ತನಿಖೆ ಅಂತಿಮವಾಗಿ ಅವರು ಯಾವ್ಯಾವ ಭಾಗದಲ್ಲಿ ನೆಲೆಸಿದ್ರು ಅನ್ನುವ, ಎಲ್ಲೆಲ್ಲಿ ಅಡ್ಡಾಡಿದ್ರು ಅನ್ನುವಂತಹ ಸಂಪೂರ್ಣವಂತಹ ವಿವರಗಳೊಂದಿಗೆ ಮುಕ್ತಾಯವಾಗುತ್ತೆ. ಸೊ ಈ ಹಂತದಲ್ಲಿ prajwal revanna ಕಳೆದ ಮೂವತ್ನಾಲ್ಕು ದಿವಸಗಳ ಕಾಲ ಅವರ ಟ್ರಾವೆಲ್ ಹಿಸ್ಟ್ರಿ ಏನು ಅನ್ನೋದನ್ನು ಕೂಡ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಅವರು ವಿದೇಶಗಳಲ್ಲಿ ಇದ್ರು ಅನ್ನುವಂತಹ ಮಾಹಿತಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಹಂಗೇರಿಯಾ, ಇಟಲಿ ಮತ್ತೆ ಮ್ಯೂನಿಚ್ ಈ ಮೂರು ನಗರಗಳಲ್ಲಿ ಕಳೆದ ಮೂವತ್ನಾಲ್ಕು ದಿವಸಗಳ ಕಾಲ ಏನು prajwal revanna ಪರಾರಿಯಾಗಿದ್ರಲ್ಲ, ಆ ಆ ಸಂದರ್ಭದಲ್ಲಿ ಈ ಮೂರು ನಗರಗಳಲ್ಲಿ ಇದ್ರು ಅನ್ನುವಂತಹ ಒಂದಷ್ಟು ಮಾಹಿತಿ ಕೂಡ ಈಗ ಆಲ್ರೆಡಿ ಎಸ್ ಐ ಟಿಗೆ ಸಿಗ್ತಾ ಇರುವಂತದ್ದು. ಎಸ್ ಐ ಟಿ ಅಧಿಕಾರಿಗಳಿಂದ ಕೂಡ ನಾವು ಕೂಡ ಸಂಪರ್ಕ ಪಡಿತಾ ಇದ್ವಿ. ಇವತ್ತು ಮಧ್ಯ ಇವತ್ತು ಹತ್ತು ಗಂಟೆಯಿಂದ ನಿಜವಾದಂತಹ ವಿಚಾರಣೆ ಕೂಡ ಆರಂಭವಾಗುತ್ತೆ. ಸ್ಥಳ ಮಹಜರು ಮಾಡ್ಬೇಕಾಗತ್ತೆ, ಸಾಕ್ಷಿಗಳನ್ನ ಕಲೆ ಹಾಕ್ಬೇಕಾಗತ್ತೆ. ಇಂತಹ ಪ್ರಕ್ರಿಯೆ ಬಹುಶಃ ಇವತ್ತು ನಿಜವಾದಂತಹ ಹತ್ತು ಗಂಟೆ ಬಳಿಕ ಆರಂಭವಾಗುತ್ತೆ. ಏನು ಟ್ರಾವೆಲ್ ಹಿಸ್ಟ್ರಿಯನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ಪಡ್ಕೊಂಡಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಅವು prajwal revanna ಕಳೆದ ಮೂವತ್ನಾಲ್ಕು ದಿವಸಗಳ ಅವಧಿಯಲ್ಲಿ ಯಾರ್ಯಾರು ಸಹಾಯ ಮಾಡಿದ್ರು, ಯಾರ್ಯಾರು ಹಣಕಾಸಿನ ಸಹಾಯ ಮಾಡಿದ್ರು ಅನ್ನುವಂತ ಆ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾರಾದ್ರೂ ಕುಟುಂಬದವರು ಸಹಾಯ ಮಾಡಿದ್ರು ಅಥವಾ ಭಾರತದಲ್ಲಿರುವಂತಹ ಸ್ನೇಹಿತರು ಯಾರಾದ್ರೂ prajwal revanna ಅವರಿಗೆ ಹಣಕಾಸಿನ ಸಹಾಯ ಮಾಡಿದ್ರು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ ಕೇಸ್ prajwal revanna ಅವರಿಗೆ ಯಾರಾದ್ರೂ ಶೆಲ್ಟರ್ ಕೊಟ್ಟಿರುವಂತಹ ಆ ಅವಕಾಶ ಏನಾದ್ರೂ ಎಸ್ ಐ ಟಿ ತನಿಖೆಯಲ್ಲಿ ಕಂಡು ಬಂತಹ ಸಂದರ್ಭದಲ್ಲಿ ಅಂತವರನ್ನು ಕೂಡ ಎಸ್ ಐ ಟಿ ವಿಚಾರಣೆ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಪ್ರಗತಿ.
Thank you Ravikumar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.